ಎಲ್ಲ ಇಡೀ ಜಗತ್ತಾಗಿರೋದೇ ಒಂದು ಎನರ್ಜಿಯಿಂದ.
ತುಂಬಾ ಜನ ಹೇಳ್ತಾರೆ ಇದೆಲ್ಲ ಕೋಇನ್ಸಿಡೆನ್ಸ್ ಅಂತ ಹೇಳ್ಬಿಟ್ಟು, ಬಟ್ ನೋಡಿ ನನ್ನ ಪ್ರಕಾರ ಯಾವುದು ಕೋಇನ್ಸಿಡೆನ್ಸ್ ಅಲ್ಲ.
ತಾವೇನು ಎನರ್ಜಿಯನ್ನು ಗಳಿಸಿರ್ತಾರಲ್ಲ, ಅದನ್ನ ಕೊಡ್ಲಿಕ್ಕೆ ತುಂಬಾ ಜನಕ್ಕೆ ಇಷ್ಟಪಡಲ್ಲ. ನಿಮ್ಮ ಎನರ್ಜಿಯನ್ನ ಟ್ರಾನ್ಸ್ಫರ್ ಮಾಡ್ತಾ ಇದ್ದಾರೆ.
ಎಸ್ ಮನ್, ಎಸ್, ಅವರು ಅಷ್ಟು ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ, ಈವನ್ ನೀವು ಕೂಡ ಅಷ್ಟು ಸೀರಿಯಸ್ ಆಗಿ ಮಾಡೋದಿಲ್ಲ.
ಆ ಎನರ್ಜಿ ಯಾವ್ದಂದ್ರೆ ಮನಿ. ಎಸ್, ಮಾಡಲ್ಲ.
ಎಸ್,
ಏನ್ ಅನ್ಕೋತೀರಾ ನೀವು ಅದಾಗ್ತೀರಾ. ಏನು ನೀವು ಕೊಡ್ತಾ ಇದೀರಲ್ವಾ, ನಿಮ್ಮ ಎನರ್ಜಿಯನ್ನ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀವಿ.
ನಾವು ನೆಗೆಟಿವ್ ಆಗಿ ಅನ್ಕೊಂತ ಇದ್ರೆ ಈವನ್ ನೆಗೆಟಿವ್ ನ ಅಟ್ರಾಕ್ಟ್ ಮಾಡ್ತೀವಿ ನಮ್ಮ ಯೂನಿವರ್ಸ್ ಇಂದ.
ಎಸ್, ಅನ್ಕೊಂಡ ತಕ್ಷಣ ಇದೆಲ್ಲ ಆಗುತ್ತಾ ಅಂತ ಅನ್ಕೊಳ್ಳೋರು 99%. ಅನ್ಕೊಂಡ ತಕ್ಷಣ ಹಿಂಗೆಲ್ಲ ಆಗುತ್ತಾ ಅಂತ ಅನ್ಕೊಳ್ಳೋರು 99%. ಎಸ್, ಅನ್ಕೊಂಡ್ರೆ ಹಾಗೆ ಆಗುತ್ತೆ ಅನ್ಕೊಳ್ಳೋರು ಕೇವಲ 1% ಅಷ್ಟೇ. ಸೊ ಕಳೆದ ಒಂದು ತಿಂಗಳ ಹಿಂದೆ ಅನ್ಕೊಂಡ ತಕ್ಷಣ ಇದಾಗುತ್ತಾ ಅಂತಕ್ಕಂತಹ 99% ಏನಿದ್ರಲ್ಲ ಅಲ್ಲಿ ಇವರಿದ್ರು. ಬಟ್ ಆದ್ರೆ ಈಗ ಎಸ್ ಅನ್ಕೊಂಡ್ರೆ ಹಾಗೆ ಆಗುತ್ತೆ ಅಂತಕ್ಕಂತಹ 1% ಅಲ್ಲಿ ಈಗ ಬಂದಿದ್ದಾರೆ. ಸೊ ಆ ಜರ್ನಿ ಹೇಗಿತ್ತು, ನಂತರ ಇವ್ರೇನೇನೆಲ್ಲ ಮಾಡಿದ್ದಾರೆ ಅದೆಲ್ಲವನ್ನ ಕೂಡ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನನ್ನ ಫ್ರೆಂಡ್ ಇವರು ನವೀನ್ ಕುಮಾರ್ ಅಂತ ಹೇಳ್ಬಿಟ್ಟು,
ನಮಸ್ತೆ ಎಲ್ಲರಿಗೂ.
ಇವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಇದೆ, ಯಾವುದಂದ್ರೆ GK territory ಅಂತ. ತಾವುಗಳು ನೋಡ್ಬೋದು ಹೋಗಿ. ಸುಮಾರು 46,000, ಇನ್ನೇನು ಈ ವಿಡಿಯೋ ಹಾಕೋ ಒಳಗಡೆ 50,000 ಆದರೂ ಆಗಬಹುದು. ಆ ಒಂದು ಯೂಟ್ಯೂಬ್ ಚಾನಲ್ ಇವ್ರದೇ. ಸೊ ಇವರು ಸುಮಾರು ದಿನಗಳಿಂದ ಮಾನಿಟೈಸೇಷನ್ ಆಗಿರಲಿಲ್ಲ. ಇವ್ರು ಏನ್ ಅಂದ್ಕೊಂಡಿದ್ರು ಅಂತಂದ್ರೆ, ಅವ್ರನ್ನೇ ಕೇಳೋಣ ಏನೇನಾಯ್ತು ಅಂತ ಹೇಳಿ. ನಮಸ್ಕಾರ ಅಣ್ಣ,
ನಮಸ್ಕಾರ ಪ್ರೇಮ್.
ಆರಾಮ?
ನಮಸ್ಕಾರ, ಫುಲ್ ಆರಾಮ್.
ಮತ್ತೆ ಹೇಗಿದ್ದೀರಾ?
ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ನಾನು ಸದ್ಯದ ಮಟ್ಟಿಗೆ ಚೆನ್ನಾಗಿದ್ದೀನಿ, ಯಾವಾಗಲೂ ಚೆನ್ನಾಗಿರ್ತೇನೆ.
ಸೂಪರ್, ಯಾವಾಗ್ಲೂ ಚೆನ್ನಾಗಿರ್ತೀವಿ.
ಎಸ್, ಹೌದು.
ಎಸ್,
ಇನ್ನೊಂದೇನಂದ್ರೆ, ನೀವೇನ್ ಅಂದ್ಕೊಂಡಿದ್ರಿ, ಏನಾಯ್ತು ಸ್ವಲ್ಪ ಹೇಳ್ಬಿಡಿ.
ಆಕ್ಚುಲಿ ಏನಂತ ಹೇಳಿದ್ರೆ, ಈ MANIFESTATION ಏನಿದೆ ನಾನು ಮುಂಚೆ ಬಿಲೀವ್ ಮಾಡ್ತಾ ಇರ್ಲಿಲ್ಲ, ಫಸ್ಟ್ ಒಂದ್ ಥಿಂಗು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಮುಂದೆ ಹೋಗ್ತಾ ಹೋಗ್ತಾ ಏನಾಯ್ತು ಅಂತ ಹೇಳಿದ್ರೆ ಅದು ನನಗೇನೆ ಓನಾಗಿ ಎಕ್ಸ್ಪೀರಿಯನ್ಸ್ ಆಗ್ತಾ ಬಂತು. ಸೊ ಅದರಿಂದ ಬಿಲೀವ್ ಮಾಡ್ಲೇಬೇಕಾಗಿರೋಂಥ ಒಂದು ಪರಿಸ್ಥಿತಿ.
ಹ್ಮ್ ಪರಿಸ್ಥಿತಿ. ಎಸ್.
ಸೊ ನಾನು ಅದನ್ನ ತುಂಬಾ ಚೆನ್ನಾಗಿ ಬಿಲೀವ್ ಮಾಡ್ತಾ ಬಂದೆ. ಲಾಸ್ಟ್ ಇಯರು ಏಪ್ರಿಲ್ 6 ನಾನು ಚಾನಲ್ ಸ್ಟಾರ್ಟ್ ಮಾಡಿದ್ದು.
ಹ್ಮ್
ಇನಿಷಿಯಲ್ ಡೇಸಲ್ಲಿ ತುಂಬಾ ಸ್ಟ್ರಗಲ್, ತುಂಬಾ ಕಂಟೆಂಟ್ಸ್ ಆಗ್ತಾನೆ ಇದ್ದೆ, ಏನೂ ಆಗ್ತಾ ಇರ್ಲಿಲ್ಲ. ಸೊ ಅದೇ ತರ ಮೋರ್ ದೆನ್ 1 ಇಯರ್ ಆಯ್ತು. ಸೊ ಲಾಸ್ಟ್ ಹತ್ತತ್ರ ಒಂದು 2 months back strong ಆಗಿ ಅನ್ಕೊಂಡಿದ್ದು, ಈ ಸಲ ನಾನು ವಾಚ್ ಅವರ್ಸ್ ಮಾಡ್ಕೊಳ್ಳೇಬೇಕು ಅಂತ ಹೇಳ್ಬಿಟ್ಟು. ಮುಂಚೆ ಏನಾಗಿತ್ತು ಅಂತ ಹೇಳಿದ್ರೆ, ಶಾರ್ಟ್ಸ್ ಅಲ್ಲಿ ವ್ಯೂಸ್ ಬರ್ತದೆ, ಸೊ ಆ ವ್ಯೂಸ್ ಇಂದ ಕಂಪ್ಲೀಟ್ ಮಾಡ್ಕೋಬೇಕಂತ ಅನ್ಕೊಂಡಿದ್ದು. ಬಟ್
ಎಷ್ಟಾಗಬೇಕು ಕಂಪ್ಲೀಟ್ ಆಗ್ಬೇಕಂದ್ರೆ ವ್ಯೂಸ್
ಆಕ್ಚುಲಿ 10 ಮಿಲಿಯನ್ ಆಗ್ಬೇಕು, ಆ ಶಾರ್ಟ್ಸ್ ಇಂದಾನೆ 10 ಮಿಲಿಯನ್ ಆಗ್ಬೇಕು, ಅದು 90 ಡೇಸ್ ಒಳಗಡೆ ಆಗ್ಬೇಕು.
ಶಾರ್ಟ್ಸ್? ಓಕೆ, ಅದು ಎಷ್ಟು ದಿನದ ಒಳಗಡೆ? 90 days.
ಸೊ ಅದು ಏನಾಗ್ತಾ ಇತ್ತು, ಡೇಟಾ ಮ್ಯಾಚ್ ಆಗ್ತಾ ಇತ್ತು, ಕೊನೆ ಕೊನೆ ಮೂಮೆಂಟ್ ಅಲ್ಲಿ ಡೌನ್ ಆಗ್ತಾ ಇತ್ತು.
Okay okay.
ಅದು ಎಗೇನ್ 90 ಡೇಸಿಗೆ ಅದು ಕ್ಯುಮ್ಯುಲೇಟಿವ್ ರಿಪೋರ್ಟ್ ತರ ಆಗ್ತಿತ್ತಲ್ಲ, ಅದು ಆಗ್ತಾ ಇರ್ಲಿಲ್ಲ. ಸೊ ಇವತ್ತಾಗುತ್ತೆ, ನಾಳೆ ಆಗುತ್ತೆ ಅಂತ ಅದನ್ನೇ ಮಾಡ್ತಾ ಇದ್ದೆ, ಬೇರೆ ಏನು ಚೇಂಜಸ್ಸೇ ಮಾಡ್ತಾ ಇರ್ಲಿಲ್ಲ. ಪ್ರತಿದಿನ ಮಾಡಿದ್ದೇ ಕೆಲಸ ಮಾಡ್ತಾ ಇರ್ತಿದ್ನಲ್ಲ, ಏನು ರಿಸಲ್ಟ್ ಬರ್ತಾ ಇರ್ಲಿಲ್ಲ. ಸೊ ಒಂದು ಸಲ ಏನ್ ಅನ್ಕೊಂಡೆ, ಇಲ್ಲ ಈ ಸಲ ನಾವು ಸ್ಟ್ರಾಂಗ್ ಆಗಿ ಮಾಡೋಣ, Manifestation ಏನ್ ಟ್ರಿಕ್ ಇದೆ ಸೊ ಅದನ್ನ ಯೂಸ್ ಮಾಡಿದೆ, ಮಾಡ್ಲೇಬೇಕು, ಇದು ಈ ಡೇಟ್ ಒಳಗಡೆನೆ ಮಾಡಬೇಕು ಅಂತ ನಾನು ಪ್ರಾಪರ್ ಆಗಿ ಅದನ್ನ ಫಾಲೋ ಮಾಡ್ಕೊಂತ ಬಂದಿದ್ದು.
ಎಸ್, ನನ್ಗೆ ಹೇಳಿದ್ರು ಅವರು, ನಿಮ್ಗೊಂದು ಸ್ಕ್ರೀನ್ ಶಾಟ್ ಕಳಿಸ್ತೀನಿ ಅಂತ. ಯಾವ ಡೇಟಿಗೆ ಅಂದ್ಕೊಂಡಿದ್ರಣ್ಣ ನೀವು?
ನಾನು ಆಕ್ಚುಲಿ ಆಗಸ್ಟ್ 5ಕ್ಕೆ ಆಗುತ್ತೆ ಅಂತ ಅನ್ಕೊಂಡಿದ್ದು, ಬಟ್ ಅದು ಬಿಫೋರೇ ಆಯ್ತು, ಜುಲೈ 20ನೇ ತಾರೀಕೆ ಆಗೋಯ್ತು.
ಎಸ್, ಆಗಸ್ಟ್ 5ನೇ ತಾರೀಕು ಆಗುತ್ತೆ ಅಂತ ಹೇಳಿ ಇವರು ಒಂದು Manifestation ಅನ್ನ ಮಾಡಿದ್ದು.
ಎಸ್
ಅಂಡ್ ಅವ್ರು ಒಂದು ವರ್ಷದಿಂದ ಕಷ್ಟಪಡ್ತಾ ಇದ್ರು, ಬಟ್ ಅದು ರೀಚ್ ಆಗ್ತಿರ್ಲಿಲ್ಲ. ಹತ್ರಕ್ಕೆ ಬರೋದು ಇನ್ನೇನು ಶಾರ್ಟ್ಸ್ ಅಲ್ಲಿ ಆಗ್ಬೇಕು ಅಂತ ನೋಡ್ತಾ ಇದ್ರು ಅವರು, ಆಗ್ತಾ ಇರ್ಲಿಲ್ಲ. ಬಟ್ ಈ ಸರ್ತಿನೂ ಕೂಡ ಟ್ರೈ ಮಾಡ್ತಾ ಇದ್ರು. 4000 ವಾಚಿಂಗ್ ಅವರ್ಸ್ ಆಗ್ಬೇಕು, ತಮಗೆಲ್ಲರಿಗೂ ಕೂಡ ಗೊತ್ತಿದೆ. ಅದು ಅಷ್ಟು ಈಸಿ ಅಲ್ಲ ಇನಿಷಿಯಲ್ ಡೇಸ್ ಅಲ್ಲಿ. ಬಟ್ ಒಂದ್ಸತಿ ಇದಾದ್ಮೇಲೆ ನಂತರ ಮಾನಿಟೈಸೇಷನ್ ಆದ ನಂತರ ಅದು ಈಸಿಯಾಗಿ ಆಗ್ತಾ ಇರುತ್ತೆ. ಬಟ್ ಇನಿಷಿಯಲ್ ಸ್ಟೇಜ್ ಅಲ್ಲಿ 4000 ಅವರ್ಸ್ ಮಾಡ್ಬೇಕಲ್ಲ, ತುಂಬಾ ಕಷ್ಟ. ಎಷ್ಟೋ ಚಾನಲ್ಗಳು ಶುರು ಮಾಡಿ ಅಲ್ಲಿಗೆ ಆಗದೇನೆ ಸುಮ್ಮನೆ ಡಿಮೋಟಿವೇಟ್ ಆಗ್ಬಿಟ್ಟು ಸುಮ್ಮನೆ ಬಿಟ್ಬಿಟ್ಟಿರ್ತಕ್ಕಂಥವ್ರು ಇದ್ದಾರೆ.
ಎಸ್, ನೀವ್ ಹೇಳಿದ್ ವೆರಿ ಟ್ರೂ. ತುಂಬಾ ಜನ ಏನ್ ಮಾಡ್ತಾರೆ, ನಾನೇನೋ ಮಾಡ್ಬೇಕು ಅಂತಾನೆ ಸ್ಟಾರ್ಟ್ ಮಾಡಿರ್ತಾರೆ. ಸೊ ಅದು ಇನಿಷಿಯಲ್ ಡೇಸ್ ಅಲ್ಲಿ ರಿಸಲ್ಟ್ ಬರ್ತಾ ಇರಲ್ಲ. ಸೊ ಅದರಿಂದ ಅವ್ರೇನ್ ಮಾಡ್ತಾರೆ, ಅದನ್ನ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಲ್ಲ. ಸೊ ಅನ್ಕೊಂಡಿದ್ರ ಮೇಲೆ ವರ್ಕ್ ಮಾಡಲ್ಲ. ಸೊ ಅವರಿಗೆ ರಿಸಲ್ಟ್ ಸಿಗೋದಿಲ್ಲ. ಸೊ ನಾವೇನ್ ಮಾಡ್ಬೇಕು, ಅನ್ಕೊಳ್ಬೇಕು ಪ್ರಾಪರ್ ಆಗಿ ನಾವ್ ಏನ್ ಅನ್ಕೊಂಡಿದ್ದೀವಿ ಅದ್ರ ಮೇಲೆ ವರ್ಕ್ ಮಾಡ್ಬೇಕು.
ಎಸ್, ವರ್ಕ್ ಮಾಡಿದ್ರು ಏನು?
ವರ್ಕ್ ಮಾಡಿಲ್ಲ ಅಂತ ಹೇಳಿದ್ರೆ ನಮ್ಗೇನು ರಿಸಲ್ಟ್ ಬರೋದಿಲ್ಲ.
Yes, correct. Manifestation ಅಂದ್ರೆ ಅದೇ, ಅದನ್ನ ಎಷ್ಟು ಸೆಷನ್ ಅಲ್ಲಿ ಮಾತಾಡೋಣ ಅದ್ರ ಬಗ್ಗೆ.
ಎಸ್
ಆದ್ರೆ ನಾವೇನ್ ಅನ್ಕೋತೀವೋ ಅದನ್ನ ಕಾರ್ಯರೂಪಕ್ಕೆ ಆಕ್ಷನ್ ಪ್ಲಾನ್ ಅಲ್ಲಿ ನಾವು ತೋರಿಸ್ತಾನೆ ಹೋಗ್ಬೇಕಾಗತ್ತೆ.
ಎಸ್,
ಸೊ ಇವ್ರು ಅನ್ಕೊಂಡಿದ್ಕಿನ್ನ 15 ದಿನ ಮುಂಚೆನೆ ಆಗಿದೆ. ಜುಲೈ 20 ಅಂದ್ರೆ ಇನ್ನು 15 ದಿನ ಮುಂಚೆನೆ ಮಾನಿಟೈಸೇಷನ್ ಆಗಿದೆ.
ಹೌದು ಹೌದು ಹೌದು.
ಕಂಗ್ರಾಚುಲೇಷನ್ ಅಣ್ಣ.
Thank you so much, thank you so much.
Next ಇನ್ನೊಂದು Manifestation ಅನ್ನ ಮಾಡಿದ್ರು ಆಗಸ್ಟ್ 20 ಒಳಗಡೆ.
21st August 21 ಒಳಗಡೆ $100 ರೀಚ್ ಆಗುತ್ತೆ, ನನಗೆ ಫಸ್ಟ್ ಪೇಮೆಂಟ್ ಆಗುತ್ತೆ ಅಂತ ಮ್ಯಾನಿಫೆಸ್ಟ್ ಮಾಡಿದ್ದೀನಿ.
S, ನೋಡೋಣ,
ಸೊ ಖಂಡಿತ ಹಾಗೆ ಆಗುತ್ತೆ, ಅದಕ್ಕಿಂತ ಮುಂಚೆ ಆಗುತ್ತೆ.
ಅದಕ್ಕಿಂತ ಮುಂಚೆನೆ ಹಾಗೆ ಆಗುತ್ತೆ. Yes,
already ಒಂದಿಷ್ಟು ಒಂದು ಕಂಪ್ಲೀಟ್ ಮಾಡಿದ್ದೀವಿ, but ಅದಿನ್ನೂ ಬೇಗನೆ ಆಗುತ್ತೆ.
very yes,
ಆ ಒಂದು ಕಂಪ್ಲೀಟ್ ಕಾನ್ಫಿಡೆನ್ಸ್ ನಮಗಿದೆ.
okay.
It's all about ಖಂಡಿತ ಮಾಡೋಣ.
ಅದಾದ ನಂತರನೂ ಕೂಡ ಒಂದು ವಿಡಿಯೋ ಮಾಡೋಣ ನೋಡಿ. ಅಂದ್ರೆ ನಾನು ಅನೇಕ ಉದಾಹರಣೆಗಳನ್ನ ಕೊಡ್ತಾ ಇದ್ದೆ Manifestation ಬಗ್ಗೆ. ಅವ್ರದ್ದು ಹಿಂಗಾಯ್ತು, ಇವ್ರದ್ದು ಹಂಗಾಯ್ತು, ಅದಾಯ್ತು ಇದಾಯ್ತು, ನಂದೇ ಹಿಂಗಾಯ್ತು ಅಂತ ಹೇಳಿ. ನೀವು ಆಲ್ರೆಡಿ ವಿಡಿಯೋಸ್ ನೋಡಿರ್ಬೋದು. PUC result ಇಂದ ಹಿಡಿದು ಫಸ್ಟ್ ರ್ಯಾಂಕ್ ಆಗ್ಬೇಕು, ಡಿಸ್ಟ್ರಿಕ್ಟ್ ಟಾಪರ್ ಆಗ್ಬೇಕು, ಇಲ್ಲಿಂದ ಹಿಡಿದು ಆಮೇಲೆ ಪ್ರೇಮ್ಸ್ ಕ್ಲಾಸಸ್ ಅನ್ನ ಕಟ್ಟಬೇಕು, ಪ್ರೇಮ್ಸ್ ಕ್ಲಾಸಸ್ ಹಿಟ್ ಆಗುತ್ತೆ. ಅಂಡ್ ನಮ್ಮ ಹುಡುಗರು ಕೂಡ ಹೇಳಿದ್ದೆ, ಪಾಂಪ್ಲೆಟ್ ಕೊಡೋದಕ್ಕೆ ಹೋಗ್ತಕ್ಕಂಥ ಸಮಯದಲ್ಲಿ ನೋಡಿ ಎಲ್ಲರದು ಫೋಟೋ ಬೇಕು, ಪಾಂಪ್ಲೆಟ್ ಏನ್ ಕೊಡ್ತಿದ್ದೀರಲ್ವಾ ನಿಮ್ಮೆಲ್ಲರದು ಫೋಟೋ ಬೇಕು ಅಂತ ಹೇಳಿದ್ದೆ.
ಎಸ್
ನಮ್ಮ ಶ್ರೀಧರ್ ಬಂದಿದ್ರು, ಇನ್ನ ತುಂಬಾ ಜನ ಬಂದಿದ್ರು, ರೂಪೇಶು, ಸಿದ್ದರಾಜು, ಇನ್ನ ಯಾರ್ಯಾರೋ ಬಂದಿದ್ರು.
ಎಸ್,
ಇಷ್ಟು ಜನದಲ್ಲಿ ಅವಾಗ ಏನ್ ಹೇಳಿದ್ರು ಅಂದ್ರೆ, ಫೋಟೋ ತೆಗಿಸ್ಬೇಕಾದ್ರೆ ಸುಮ್ಮನೆ ಇರು ಗುರು, ಈಗ ನಾವು ಹೊಸ್ದಾಗಿ ಶುರು ಮಾಡಿದೀವಿ, 1000 ಅಡ್ಮಿಷನ್ ಅಂತೆ ಅಂತ ಹೇಳ್ತಿದ್ರು.
Okay
ಇಲ್ಲ ಆಗುತ್ತೆ, ಅವತ್ತು ಇದೇ ಫೋಟೋ ಹಾಕ್ಬೇಕು ನಾನು, ಸೊ ಎಲ್ಲರೂ ಫೋಟೋ ಕೊಡಿ ಅಂತೇಳಿ ಫೋಟೋ ತೆಗೆಸ್ಕೊಂಡಿದ್ದೆ.
okay
1000 ಜನ ಅಡ್ಮಿಷನ್ ಆದ್ರು. ಅದನ್ನ ಕೂಡ ಒಂದು ಫಂಕ್ಷನ್ ಮಾಡಿದ್ವಿ. ಅಂದ್ರೆ ಪ್ರತಿಯೊಂದು ಕೂಡ ಅಷ್ಟೇ.
super
ಈಗ ನಾವು ಸೆಪ್ಟೆಂಬರ್ ಅಲ್ಲಿ ಒಂದು ಅಂದ್ಕೊಂಡಿದೀವಿ, ಸೆಪ್ಟೆಂಬರ್ ಅಕ್ಟೋಬರ್ ಅಲ್ಲಿ ಒಂದು ಬಿಗ್ Manifestation ಇದೆ, ಅದು ಕೂಡ ಆಗುತ್ತೆ ಅಂತ 100% ನಂಬಿಕೆ ಇದೆ. ಆಲ್ರೆಡಿ ಆಗಿದೆ ಅನ್ಕೊಂಡ್ಬಿಟ್ಟಿದೀವಿ ನಾವಂತೂ.
ಸೂಪರ್. ಇದೇ Manifestation. ನಾವು ಆಲ್ರೆಡಿ ಆಗಿದೆ ಅನ್ನೋ ಒಂದು ಇದ್ರಲ್ಲಿ ಇತ್ತು ಅಂತ ಹೇಳಿದ್ರೆ ನಮ್ಗೆ ಒಂದು ವಿಜುವಲೈಸೇಷನ್ ಬರುತ್ತೆ. ಸೊ ಅದು ನಮಗೆ ಪ್ರಾಪರ್ ಆಗಿ ಆ ವಿಜುವಲೈಸೇಷನ್ ಬಂತು ಅಂತ ಹೇಳಿದ್ರೆ ನಾವು ಅದ್ರ ಮೇಲೆ ವರ್ಕ್ ಮಾಡ್ಕೊಂತ ಹೋಗ್ಬೇಕು.
ವರ್ಕ್ ಮಾಡೋಕ್ಕೂ ಒಂದು ಎನರ್ಜಿ ಸಿಗುತ್ತೆ.
ಎಸ್, ವರ್ಕ್ ಮಾಡೋದಕ್ಕೆ ಒಂದು ಎನರ್ಜಿ ಸಿಗುತ್ತೆ. ಸೊ ನಾವು ಅದನ್ನ ಅದ್ರ ಮೇಲೂ ವರ್ಕ್ ಮಾಡ್ಬೇಕು, ಪ್ರತಿದಿನ ಕನ್ಸಿಸ್ಟೆಂಟ್ ಆಗಿ ವರ್ಕ್ ಮಾಡ್ಬೇಕು. ಸೊ ಅವಾಗ ನಾವು ರಿಸಲ್ಟ್ ನ ಬೇಗ ನೋಡ್ಬೋದು.
Yes, correct. ನಾನು ಈಗ ಹೊಸ ಬ್ಯಾಚ್ ಸ್ಟಾರ್ಟ್ ಆಯ್ತಲ್ಲಣ್ಣ, ನಮ್ಗೊಬ್ರು ಸರ್ ಇದ್ರು, ಅವ್ರು ಕೇಳಿದ್ರು, ಪ್ರೇಮ್ ಎಷ್ಟಾಯ್ತು ಪ್ರೇಮ್ ಅಡ್ಮಿಷನ್ ಅಂದ್ರು.
Okay okay
ನಾನು ಆವಾಗ ಒಂದು Manifestation ಮಾಡ್ತಿದ್ದೆ, ಅಂದ್ರೆ ಒಂದು ತಿಂಗಳಲ್ಲಿ ಒಂದು 500 ಅಡ್ಮಿಷನ್ ಆಗ್ಬೇಕು, ಈ ತರ Manifestation ಮಾಡ್ತಾ ಇದ್ದೆ. ಬಟ್ ಅವ್ರು ಕೇಳಿದ ಟೈಮಲ್ಲಿ ಇನ್ನೂ ಆಗಿರ್ಲಿಲ್ಲ. ಬಟ್ ನನ್ಗೆ ಎಷ್ಟಾಗಿತ್ತೋ ಅಷ್ಟು ಹೇಳಲಿಕ್ಕೆ ಆಗ್ಲಿಲ್ಲ.
okay
ಬಟ್ ನಾನು ಅವ್ರಿಗೆ ಹೇಳಿದೆ 500 ಆಗಿದೆ ಹಂಗೇಳಿ ಸ್ವಲ್ಪ ದಿನಕ್ಕೆ ಅದು ಕೂಡ ಆಯ್ತು.
okay ಸೂಪರ್
ಅಂದ್ರೆ ಇವಾಗ 1000ಕ್ಕಿಂತ ಅತಿ ಹೆಚ್ಚು ವಿದ್ಯಾರ್ಥಿಗಳು ನೋಡ್ತಾ ಇದ್ದಾರೆ ಹೊಸ ಬ್ಯಾಚಲ್ಲೂ ಕೂಡ.
super.
ನಾವೇನ್ ಅನ್ಕೋತೀವಿ ಅದ್ರ ಮೇಲೆ ವರ್ಕ್ ಮಾಡ್ತಾ ಹೋಗ್ಬೇಕಾಗುತ್ತೆ. ನೆಕ್ಸ್ಟ್ ಅಣ್ಣ ಇನ್ನೊಂದು ಹೇಳಬೇಕು, Manifestation ಬ್ಯಾಚ್ ನೆನ್ನೆ ಶುರು ಮಾಡಿದ್ವಲ್ಲ, ನಿಮ್ಗೆ ಹೇಳಿದ್ನಲ್ವಾ?
ಖಂಡಿತ ಹೌದು. Yes, congratulation for that.
Thank you. <laughs> ನೆನ್ನೆ Manifestation ಹೊಸ ಬ್ಯಾಚ್ ಅನ್ನು ಕೂಡ ಶುರು ಮಾಡಿದ್ವಿ. ಶುರು ಮಾಡತಕ್ಕಂತಹ ಸಂದರ್ಭದಲ್ಲಿ ನಾನು, ನನ್ನ ಫ್ರೆಂಡ್ಸು ಮತ್ತೆ ನಮ್ಮ ಸ್ಟೂಡೆಂಟ್ಸ್ ಒಬ್ಬರಿದ್ದಾರೆ, ಎಲ್ಲರೂ ಡಿಸ್ಕಸ್ ಮಾಡ್ತಾ ಇದ್ವಿ ಫೀಸ್ ಎಷ್ಟು ಹೇಳೋಣ ಇದಕ್ಕೆ ಅಂತ.
Okay,
ಅಂದ್ರೆ ಅಣ್ಣ ಏನೇ ಆಗ್ಲಿ ಹೇಳಿ, ನಿಮ್ಮ ಏನು ನೀವು ಕೊಡ್ತಾ ಇದ್ದೀರಲ್ವಾ, ನಿಮ್ಮ ಎನರ್ಜಿಯನ್ನ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀರಾ ಅಂತ.
ಖಂಡಿತ, very true, very true.
So ಈ Manifestation ಅಲ್ಲಿ ಒಂದು ವರ್ಡ್ ಇದೆ, ಎಲ್ಲ ಇಡೀ ಜಗತ್ತಾಗಿರೋದೇ ಒಂದು ಎನರ್ಜಿಯಿಂದ.
Okay, ಖಂಡಿತ ಹೌದು.
ಇಲ್ಲೇನು ಅಂತಂದ್ರೆ ನಾನೇನಾದ್ರು ನಾನು ಕೊಡ್ತಾ ಇದ್ದೀನಲ್ವಾ, ಅದಕ್ಕೆ ರಿಟರ್ನ್ ಆಗಿ ನಾನೊಂದು ಎನರ್ಜಿ ಪಡಿಬೇಕು.
ಎಸ್, ಮನ್.
ಆ ಎನರ್ಜಿ ಯಾವ್ದು ಅಂದ್ರೆ ಮನಿ.
ಎಸ್
ಯಾಕೆಂದ್ರೆ ವಿತೌಟ್ ಫೀಸ್ ಇಡದೆ ನಾವೇನಾದ್ರು ಕೊಟ್ಟಿದೀವಿ ಅಂದ್ರೆ ಅವ್ರಿಗೊಂದು ಕಮಿಟ್ಮೆಂಟ್ ಇರಲ್ಲ, ನಾನು ಆ ಟೈಮ್ಗೆ ಹೋಗಿ ಕ್ಲಾಸ್ ಮಾಡ್ಬೇಕು ಅನ್ನೋ ಕಮಿಟ್ಮೆಂಟ್ ಇರಲ್ಲ.
ಎಸ್, ಹೌದು. ಅವರು ಅಷ್ಟು ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ, ಈವನ್ ನೀವು ಕೂಡ ಅಷ್ಟು ಸೀರಿಯಸ್ ಆಗಿ ಮಾಡೋದಿಲ್ಲ.
ಎಸ್, ಮಾಡಲ್ಲ. ನೆಕ್ಸ್ಟ್ ಇನ್ನೂ ಒಂದು Manifestation ಅಲ್ಲಿ ಯೂಶಲಿ ಕೇಳಿ, ಯಾವುದೇ ಕಾರಣಕ್ಕೂ ತಾವೇನು ಎನರ್ಜಿಯನ್ನು ಗಳಿಸಿರ್ತಾರಲ್ಲ ಅದನ್ನ ಕೊಡ್ಲಿಕ್ಕೆ ತುಂಬಾ ಜನಕ್ಕೆ ಇಷ್ಟಪಡಲ್ಲ.
ಎಸ್, ಖಂಡಿತ ಹೌದು.
ಅವ್ರ ಎನರ್ಜಿನ ಅವ್ರು ಕಾಪಾಡ್ಕೊಳ್ಳಿಕ್ಕೆ ಇಷ್ಟಪಡ್ತಾರೆ.
ಎಸ್, ನಿಜ.
ಅಂಥದ್ರಲ್ಲಿ ಇದನ್ನ ಮಾಡ್ತಾ ಇದೀವಲ್ಲ, ಎಷ್ಟು ಜನ ಫೀಸು ಅಂತ ಯೂಶಲಿ Manifestation ಅದು ಇದು ಜಸ್ಟ್ 1 ಅವರ್ ಮಾತಾಡ್ಲಿಕ್ಕೆ ಅವ್ರ ಹತ್ರ ಅಪಾಯಿಂಟ್ಮೆಂಟ್ ಅಂತ ತೆಗೆದುಕೊಳ್ಳಿಕ್ಕೆ 2,500 3,000 1 ಅವರ್ಗೆ.
ಓಕೆ, ಹೌದು ಹೌದು ಹೌದು.
ಕೋರ್ಸ್ ಅದು ಇದು ಅಂತ ಬಂದು 20,000 30,000 50,000 1 ಲ್ಯಾಕ್ ವರೆಗೂ ಇದೆ, ನಮ್ಮ ಕರ್ನಾಟಕದಲ್ಲೇ ಇದೆ.
ಓ ಓಕೆ, ಎಸ್, ವೆರಿ ಟ್ರೂ, ಇದೆ, ನಿಜ ಇದೆ.
ನಾವೇನ್ ಮಾತಾಡಿದ್ವಿ, ಎಷ್ಟು ಹೇಳೋಣ ಅಂತ ಕೇಳ್ಬೇಕಾದ್ರೆ ನಮ್ಮ ಒಬ್ರು ಫ್ರೆಂಡ್ ಹೇಳಿದ್ರು 5,000 ಇಡಿ ಅಂತ ಹೇಳಿದ್ರು.
Okay, 5,000. Okay
ಇನ್ನೊಬ್ರು 3,000 ಇಡಿ ಅಂದ್ರು.
okay
but ನನ್ಗೆ ಎರಡಿತ್ತು ನಂಬರು, ಒಂದು 777 ಇಡೋಣ, ಇಲ್ಲ 1111 1111 ಇಡೋಣ,
okay, angel number. Yes,
1111 ರೂಪಾಯಿ ಇಡೋಣ ಅಂತ ನಂದಿತ್ತು. ಅವ್ರು ನನ್ನ friend ಕೂಡ ಅದೇ ಹೇಳಿದ್ರು, 1111 ಇಡಿ ಅಂತ, 1111.
okay okay, Okay
so ಈ ಇಷ್ಟು ಫೈನಲ್ ಆಯ್ತಲ್ಲ, ಫೈನಲ್ ಆಗಿ ನನ್ಗೊಂದು ಮೆಸೇಜ್ ಹಾಕಿದ್ರು 1111 ಇಡಿ ಅಂತ. ಆ message ಬಂದಿರೋ ಟೈಮಿಂಗ್ ಎಷ್ಟು ಅಂದ್ರೆ 1 ಗಂಟೆ 11 ನಿಮಿಷ.
okay, crazy, super.
ಅಲ್ಲೂ 111. It means ನನಗೆ ಯೂನಿವರ್ಸ್ ಒಂದು ಸಿಗ್ನಲ್ ಕೊಟ್ಟಿದೆ, ಏನಂದ್ರೆ ಇದು ಸಕ್ಸಸ್ ಆಗುತ್ತೆ ಮಾಡು ಅಂತ ಹೇಳಿ.
Yes, ಹೌದು, yes,
ಇಷ್ಟಕ್ಕೆ ಸುಮ್ಮನೆ ನಿಲ್ಲಿಲ್ಲ. ಅದಾದ ನಂತರ ಹಂಗಾಯ್ತಾ, ಒಂದು ಆಪಲ್ಲಿ ನಾವು ಮಾಡ್ತಾ ಇದ್ವಲ್ಲ, ಒಂದು OTP ತಗೊಂಡ್ವಿ ಆಪ್ಗೆ ಎಂಟ್ರಿ ಆಗ್ಲಿಕ್ಕೆ.
okay okay okay,
ಅದು OTP ಎಷ್ಟು ಬರಬೇಕು? 1000.
oh
ಕರೆಕ್ಟಾಗಿ 1000 OTPನೇ 1000 ಬಂತು. ನನ್ನ ಮೊಬೈಲಲ್ಲಿ ಇದೆ, I think ಅದು ನಿಮಗೆ ತೋರಿಸ್ತೀನಿ.
crazy,
ನೆಕ್ಸ್ಟ್ ಇನ್ನೊಂದು OTP ಎಷ್ಟು ಬಂತು ಅಂದ್ರೆ 1111.
okay, okay, super. ನಮ್ಮ ವೀಕ್ಷಕರಿಗೆ ಸ್ಕ್ರೀನ್ ಹಾಕೋಣ, ಅದು ತೋರ್ಸೋಣ.
ಎಸ್, ಅದು ಹಾಕೋಣ. ಹಂಗೆ ನಿಮ್ಗೂ ಒಂದ್ಸತಿ ತೋರಿಸ್ಬಿಡ್ತೀನಿ, ಇಲ್ಲೂ ನೋಡ್ಕೊಳ್ಳಿ, ಆಮೇಲೆ ಸ್ಕ್ರೀನಲ್ಲೂ ಕೂಡ ನೀವು ಹಾಕಿ.
Okay, done. ನೋಡಿ ವೀಕ್ಷಕರೇ, ತುಂಬಾ ಜನ ಹೇಳ್ತಾರೆ ಇದೆಲ್ಲ ಕೋಇನ್ಸಿಡೆನ್ಸ್ ಅಂತ ಹೇಳ್ಬಿಟ್ಟು, ಬಟ್ ನೋಡಿ ನನ್ನ ಪ್ರಕಾರ ಯಾವುದು ಕೋಇನ್ಸಿಡೆನ್ಸ್ ಅಲ್ಲ.
ಎಸ್, ಜಗತ್ತಲ್ಲಿ ನಡೆಯೋದು ಖಂಡಿತ, ನಾನು ಅದೇ ಹೇಳ್ತಿರ್ತೀನಿ ಯಾವಾಗಲೂ ಬೆಳಗ್ಗೆ ಕ್ಲಾಸಲ್ಲಿ, ಜಗತ್ತಲ್ಲಿ ನಡೆಯೋದು ಯಾವುದು ಕಾಕತಾಳೀಯ ಅಲ್ಲ, ಕೋಇನ್ಸಿಡೆನ್ಸ್ ಅಲ್ಲ.
ನೈಸ್ ಅಲ್ಲ, ಹೌದು, ಅದೇ ನಮಗೆ ಸಿಗ್ತಾ ಬರುತ್ತೆ.
ನೀವೇನು ಅಟ್ರಾಕ್ಟ್ ಮಾಡಿರ್ತೀರಲ್ವ ಅದು ಬಂದಿರುತ್ತೆ.
Yes, very true, nice, super.
S, ನೋಡಿ ಅಣ್ಣ, OTP ಕಾಣಿಸ್ತಾ ಇರ್ಬೋದು, ನಾವು ಇದರಲ್ಲೂ ಕೂಡ ಹಾಕ್ತೀವಿ ಸ್ಕ್ರೀನಲ್ಲಿ.
ಸ್ಕ್ರೀನಲ್ಲಿ ಹಾಕ್ತಿವಿ.
1000. It means S ಮಾಡಿ, ನೀವು ಮಾಡ್ತಾ ಇದ್ದೀರಾ ಅಂದ್ರೆ ನಾವೊಂದು ಸರ್ವಿಸ್ ಅನ್ನ ಕೊಡ್ತಾ ಇದೀವಿ, ಸರ್ವಿಸ್ ಕೊಡೋದಕ್ಕೆ ಜನ ನಮ್ಗೊಂದಷ್ಟು ಪ್ರಯಾಣ ಮಾಡ್ತಾರೆ.
ಹೌದು, ನಮ್ಗೊಂದು ಸೈನ್, ನಮ್ಮ ಯೂನಿವರ್ಸ್ ಇಂದ ಒಂದು ಸೈನ್ ಸಿಗ್ತದೆ.
ಎಸ್ ಎಸ್
ಸೊ ಅದು ನಮಗೆ ಯಾವಾಗ್ಲೂ ಪಾಸಿಟಿವ್ ಆಗಿರುತ್ತೆ. ಈವನ್ ನಮಗೆ ಏನ್ ಪಾಸಿಟಿವ್ ಅಂತ ಬರುತ್ತೆ, ನಾವು ನಿಮಗೆ ಕೊಡ್ತಾ ಇದೀವಿ ಅದನ್ನ.
ಎಸ್,
ಸೊ ಅದು ಯೂಶಲಿ ಎಲ್ಲರೂ ಕೊಡೋದಿಲ್ಲ.
ಕರೆಕ್ಟ್.
Yes,
ಇನ್ನೂ ಒಂದಂದ್ರೆ, ನಾನು ನಿಮ್ ಕ್ಲಾಸಲ್ಲೂ ಹೇಳ್ಕೊಟ್ಟಿದ್ದೀನಿ, ನಾವೇನಾದ್ರು ಒಂದು ಅಂದ್ಕೊಂಡಿದೀವಿ ಅಂದ್ರೆ ಅದಾಗುತ್ತೋ ಆಗಲ್ವಾ ಅಂತ ಹೇಳಿ ಯೂನಿವರ್ಸ್ ಅನ್ನ ಸೈನ್ ಕೇಳ್ಬೋದು. ನನಗೆ ವಿತ್ ಇನ್ 1 ಅವರ್ ಅಲ್ಲಿ ಇಷ್ಟು ಸೈನ್ ಸಿಕ್ಕಿರೋದು, 1000, 1000, 1111. ಅಷ್ಟೇ ಅಲ್ಲಣ್ಣ, ನಾನೊಬ್ರು ಸ್ಟೂಡೆಂಟ್ ಇದ್ದಾರೆ, ಅವರು ಒಂದು ಹೋಟೆಲ್ಗೆ ಹೋಗಿದ್ದಾರೆ.
okay ಓಕೆ ಓಕೆ,
ಹೋಟೆಲಲ್ಲಿ ಬಿಲ್ ಎಷ್ಟಾಗಿದೆ ಗೊತ್ತಾ?
ಹಾ,
1111.
crazy, super.
ಎಲ್ಲ coincidence,
No, it's all about manifestation.
ನಾವೇನು ಅಟ್ರಾಕ್ಟ್ ಮಾಡಿರ್ತೀವಿ.
Yes, ನಾವೇನ್ ಅಟ್ರಾಕ್ಟ್ ಮಾಡಿರ್ತೀವಿ ನಮ್ಗೆ ಅದೇ ಸಿಗೋದು. ಸೊ ನೋಡಿ, ನಾವೇನ್ ವಿಜುವಲೈಸೇಷನ್ ಮಾಡ್ತೀವಿ ಅದು ತುಂಬಾ ಪವರ್ಫುಲ್.
ಹೌದು,
ಸೊ ಅದಕ್ಕೋಸ್ಕರ ನಾವು ಯಾವಾಗ್ಲೂ ಅಂದ್ರೆ ಮುಂಚೆ ಎಲ್ಲ ನಮ್ಮ ಚೈಲ್ಡ್ಹುಡ್ ಅಲ್ಲೆಲ್ಲ ಹೇಳೋರು, ನೀನೇನ್ ಅನ್ಕೊಂತೀಯೋ ಅದೇ ಆಗುತ್ತೆ. ಸೊ ಅದನ್ನೇ ಇವಾಗ ನಾವು ಈ ತರ ಒಂದು ಮಾಡ್ತಾ ಇರೋದು.
ಎಸ್, ಕರೆಕ್ಟ್.
ಎಸ್, ತದ್ಭವತಿ.
ಯದ್ಭಾವಂ ತದ್ಭವತಿ, ನೀವೇನ್ ಅನ್ಕೋತೀರೋ ನೀವ್ ಅದಾಗ್ತೀರಾ.
ಎಸ್ ಎಸ್,
ಮತ್ತೆ ಇನ್ನ ಹಳ್ಳಿಗಳಲ್ಲಿ ಹೇಳೋರು ಏನಂತ ಹೇಳೋರು ಅಂದ್ರೆ, ನೋಡಿ ಕೆಟ್ಟದೆಲ್ಲ ಮಾತಾಡ್ಬೇಡಪ್ಪ, ಆಮೇಲೆ ಇಲ್ಲೇ ಅಸ್ತು ದೇವತೆಗಳು ಇರ್ತವೆ, ಅಸ್ತು ಅಂದ್ಬಿಡ್ತವೆ.
ಹೌದು, ಹಾ, ಎಸ್, ಹೌದು.
Manifestation ಅಂದ್ರೆ ಬರೀ ಪಾಸಿಟಿವ್ ಅಂತಲ್ಲ, ನೆಗೆಟಿವ್ ಅನ್ಕೊಂಡ್ರೆ ನೆಗೆಟಿವ್ ಆಗ್ಬಿಡುತ್ತೆ.
ನೆಗೆಟಿವ್ ಸಹ ಇದೆ. ಎಸ್, ನಾವು ನೆಗೆಟಿವ್ ಆಗಿ ಅನ್ಕೊಂತ ಇದ್ರೆ ಈವನ್ ನೆಗೆಟಿವ್ನೇ ಅಟ್ರಾಕ್ಟ್ ಮಾಡ್ತೀವಿ ನಮ್ಮ ಯೂನಿವರ್ಸ್ ಇಂದ.
ಎಸ್,
ಎಸ್, ಸೊ ಅದಕ್ಕೋಸ್ಕರ ನೆಗೆಟಿವ್ ಆಗಿ ಅನ್ಕೊಳಕ್ ಹೋಗ್ಬೇಡಿ. ನೆಗೆಟಿವ್ ಆಗಿ ಥಾಟ್ ಬಂತು ಅಂತ ಹೇಳಿದ್ರು ಅದೇನ್ ಮಾಡ್ಬೇಕು ಅಂತ ಕಂಪ್ಲೀಟ್ ನಮ್ಮ ಪ್ರೇಮ್ ಕ್ಲಾಸಸ್ ಮಾಡಿದ್ದಾರೆ, ಅದನ್ನ ನೋಡಿ.
ಅದು ಹೇಳಿ ಆಯ್ತು, ಖಂಡಿತ ಹೇಳ್ಕೊಳ್ಳೋಣ.
ಎಸ್,
ಅಂಡ್ ಇನ್ನೊಂದು ಏನಂದ್ರೆ, ಹೊಸ Manifestation ಕ್ಲಾಸಸ್ಗೆ ಏನಾದ್ರು ತಾವು ಜಾಯ್ನ್ ಆಗ್ತೀರಾ ಅಂದ್ರೆ, ಲಿಂಕನ್ನು ಡಿಸ್ಕ್ರಿಪ್ಷನ್ ಕೂಡ ಕೊಟ್ಟಿರ್ತೀನಿ. ಅಂಡ್ ಒಂದು ಆಪ್ ಇದೆ ಪ್ರೇಮ್ಸ್ ಕ್ಲಾಸಸ್ ಅಂತೇಳಿ, ಅದನ್ನು ಕೂಡ ಡೌನ್ಲೋಡ್ ಮಾಡ್ಕೋಬಹುದು. ₹1111, 1111 ಅಷ್ಟೇ. ಅಂಡ್ ಒಂದಂತೂ ಭರವಸೆ ನಾನೇನು ಕೊಡ್ತೀನಿ ಅಂದ್ರೆ ಡೆಫಿನೆಟ್ಲಿ ಲೈಫ್ ಅಂತೂ ಚೇಂಜ್ ಆಗುತ್ತೆ ಈ ಸೆಷನ್ ಅನ್ನ ಅಟೆಂಡ್ ಮಾಡೋದು.
ಎಸ್, ಓಕೆ, ಖಂಡಿತ. ಎಸ್, ಖಂಡಿತ ಆಗುತ್ತೆ.
ಅಣ್ಣ ನೀವು ಅಟೆಂಡ್ ಮಾಡಬೇಕು.
ಖಂಡಿತ ಅಟೆಂಡ್ ಮಾಡ್ತೀನಿ, ವಿತೌಟ್ ಫೇಲ್ ಅಟೆಂಡ್ ಮಾಡ್ತೀನಿ.
ಓಕೆ ಅಣ್ಣ, ಏನಾದ್ರು ಹೇಳೋದಿದ್ರೆ ಹೇಳ್ಬಿಡಿ.
ನೋಡಿ ವೀಕ್ಷಕರೇ, ಈ MANIFESTATION ಅನ್ನೋದು ಏನಿದೆ ತುಂಬಾ ಪವರ್ಫುಲ್ ನನ್ನ ಪ್ರಕಾರ. ಸೊ ಎಲ್ಲರೂ ಮಾಡಿ. ಸೊ ಮಾಡೋದ್ರ ಜೊತೆ ನೋಟ್ ಮಾಡ್ಕೊಳ್ಳಿ, ನೀವೇನಂತ ಅನ್ಕೊಂಡಿದ್ದೀರಾ ಅದನ್ನ ಪ್ರತಿದಿನ ಒಂದು ಟೆಕ್ನಿಕ್ ಇದೆ 3 6 9 ಅಂತ ಹೇಳ್ಬಿಟ್ಟು. ಸೊ ಅದನ್ನ ನೀವು ಫಾಲೋ ಮಾಡ್ತಾ ಬನ್ನಿ. ಬೆಳಗ್ಗೆ ಒಂದು 3 ಸಲ ಪ್ರಾಪರ್ ಟೈಮಿಗೆ ಬರೀರಿ, ಅದೇ ತರ ಮಧ್ಯಾಹ್ನ ಒಂದು 6 ಸಲ ಬರೀರಿ, ನೈಟ್ ಒಂದು 9 ಸಲ ಬರೀರಿ. ನೀವೇನ್ ಅನ್ಕೊಂತಾ ಇದ್ದೀರಾ ಅದನ್ನ ಬರೀತಾ ಬಂದಷ್ಟು ನಿಮ್ಗೆ ಸಬ್ ಕಾನ್ಶಿಯಸ್ ಮೈಂಡ್ ಅಲ್ಲಿ ಅದು ಕುತ್ಕೊಂತದೆ. ಸೊ ಈ ತರ ನೀವು ಪ್ರತಿಯೊಂದನ್ನು ಫಾಲೋ ಮಾಡ್ತಾ ಬಂತು ಅಂತ ಹೇಳಿದ್ರೆ ಖಂಡಿತ ನೀವು ಅನ್ಕೊಂಡಿದ್ದು ಹಾಗೆ ಆಗುತ್ತೆ. MANIFESTATION ಅನ್ನೋದು ವರ್ಕ್ ಆಗುತ್ತೆ. ಸೊ ಖಂಡಿತ ಎಲ್ಲಾರು ಮಾಡಿ, ನಿಮ್ಗೆ ಏನೇನ್ ಬೇಕು ಅದನ್ನ ಅಟ್ರಾಕ್ಟ್ ಮಾಡ್ಕೊಂತ ಹೋಗಿ. ಸೊ ನಾನು ಇಷ್ಟೇ ಹೇಳ್ತೀನಿ.
ಓಕೆ, ಮತ್ತೆ ಇನ್ನೊಂದು, ಇತ್ತೀಚೆಗೆ ನಾನು UPSCಗೂ ಕ್ಲಾಸ್ ಮಾಡ್ತೀನಿ, KASಗೂ ಮಾಡ್ತೀನಿ, ಎಲ್ಲದಕ್ಕೂ ಮಾಡ್ತೀನಿ. It means ನಾನು ಸೈನ್ಸು ಮಾಡ್ತೀನಿ, ಎನ್ವೈರನ್ಮೆಂಟು ಮಾಡ್ತೀನಿ, ಕಾನ್ಸ್ಟಿಟ್ಯೂಷನ್ ಮಾಡ್ತೀನಿ, ಎಕನಾಮಿ ಮಾಡ್ತೀನಿ, ಎಲ್ಲವೂ ಕೂಡ ಸ್ಟೂಡೆಂಟ್ಸ್ಗೆ ಇಷ್ಟ ಆಗುತ್ತೆ. ಅಟ್ ಎ ಸೇಮ್ ಟೈಮ್ ಇದೆಲ್ಲವನ್ನು ನೋಡಿಲ್ಲದೆ ಇರತಕ್ಕಂಥ ಇನ್ನೊಂದು ಪ್ರಪಂಚ ಇದೆ, ಅದನ್ನ ವಿದ್ಯಾರ್ಥಿಗಳಿಗೆ ಪರಿಚಯಿಸಬೇಕು ಅಂತಕ್ಕಂಥದ್ದು ನನ್ನ ಒಂದು ದೃಷ್ಟಿ. ಯಾಕೆಂದ್ರೆ ಇವತ್ತು ಯೂತ್ಸ್ ಏನ್ ಮಾಡ್ತಿದ್ದಾರೆ ಅಂದ್ರೆ ಅಣ್ಣ, ಗೂಗಲ್ ಅಲ್ಲಿ ಏನ್ ಸಿಗುತ್ತೋ ಅದೇ ಫೈನಲ್, ಅದು ಮಾತ್ರ ನಿಜ.
ಎಸ್, ಎಸ್, ಹೌದು
ಸೊ ನಾನು ನನ್ನ ಇದರಲ್ಲೂ ಕೂಡ ಹಾಕಿದ್ದೀನಿ, ಲಕ್ಷಾಂತರ ನಕ್ಷತ್ರಗಳು ಸೇರ್ಕೊಂಡು ನಕ್ಷತ್ರಗಳು ಗುಂಪಾಗುತ್ತೆ, ಆ ಲಕ್ಷಾಂತರ ನಕ್ಷತ್ರಗಳ ಗುಂಪು ಸೇರ್ಕೊಂಡು ಒಂದು ಗ್ಯಾಲಕ್ಸಿ ಆಗುತ್ತೆ, ಆ ತರ ಲಕ್ಷಾಂತರ ಗ್ಯಾಲಕ್ಸಿ ಸೇರ್ಕೊಂಡು ಒಂದು ಯೂನಿವರ್ಸ್ ಆಗಿರತಕ್ಕಂಥದ್ದು.
ಹೌದು, ಎಸ್, ಸರಿ, ಒಂದು ಯೂನಿವರ್ಸ್ ಆಗುತ್ತೆ. Yes,
ನಾವಿವತ್ತು ಸೈನ್ಸ್ ಅಲ್ಲಿ ಏನ್ ತಿಳ್ಕೊಂಡಿದೀವಿ ಅಂದ್ರೆ, ಜಸ್ಟ್ ಆ ಲಕ್ಷಾಂತರ ಗ್ಯಾಲಕ್ಸಿಯಲ್ಲಿ ಒಂದು galaxy Milky Way, ಆ ಒಂದು ಗ್ಯಾಲಕ್ಸಿಲಿ ಸೋಲಾರ್ ಸಿಸ್ಟಮ್ ಒಂದು ಸೌರವ್ಯೂಹ, ಆ ಸೌರವ್ಯೂಹದಲ್ಲಿ 8 ಗ್ರಹಗಳು, ಅದ್ರಲ್ಲಿ ಒಂದು ಭೂಮಿ.
okay, yes, okay, yes,
ಕೇವಲ ನಾವು ಆ ಭೂಮಿ ಬಗ್ಗೆನೇ 0.1% ಅಷ್ಟೇ ತಿಳ್ಕೊಂಡಿರೋದು.
yes. ಇನ್ನು ಯೂನಿವರ್ಸ್ ಬಗ್ಗೆ ತಿಳ್ಕೊಳ್ಳೋದು ತುಂಬಾ ಇದೆ.
It means in universe ಅಂದ್ರೆ ಎಷ್ಟಿದೆ, ಎಷ್ಟು ಲಕ್ಷಾಂತರ ಗ್ಯಾಲಕ್ಸಿ ಇದಾವೆ, ಎಷ್ಟು ಬೇರೆ ಬೇರೆ ಗ್ರಹಗಳು ಇರಬಹುದು.
ಎಸ್, ಹೌದು,
it means ನಾನೇನ್ ಹೇಳ್ತಿದ್ದೀನಿ ಅಂದ್ರೆ, ನಮಗಿದು ಗೊತ್ತಿಲ್ಲ ಅಂದ ಮಾತ್ರಕ್ಕೆ ಇಲ್ಲ ಅಂತ ಹೇಳಿ ಅರ್ಥ ಅಲ್ಲ,
ಊಹೆಗೂ ಮೀರಿದ್ದು ತುಂಬಾ ಇದೆ.
ಇದೆ, ನಮಗೆ ಗೊತ್ತಿಲ್ಲ ಅಷ್ಟೇ ಅದು.
ಎಸ್, ಎಸ್,
ಈಗ ನನಗೆ ಗೊತ್ತಿರೋ 0.00000.1% ಅಷ್ಟೇ, ನನಗೆ ಗೊತ್ತಿರೋ ತುಂಬಾ ಇದೆ.
ಹೌದು
ಹಂಗಂತ ನನಗೆ ಗೊತ್ತಿಲ್ಲ ಅಂತ ಹೇಳಿ ಯಾವ್ದು ಇಲ್ಲ ಅಂತ ನಾನು ಜಡ್ಜ್ ಮಾಡ್ಲಿಕ್ಕೆ ಆಗಲ್ಲ,
ಹೌದು. ನಮಗ್ ಗೊತ್ತಿಲ್ಲ ಅಂದಿದ ತಕ್ಷಣ ಈ ಯೂನಿವರ್ಸ್ ಅಲ್ಲಿ ಇಲ್ಲ ಅಂತ ನಾವು ಫಿಕ್ಸ್ ಆಗ್ಬಾರ್ದು.
ಆಗ್ಬಾರ್ದು. ಯಾವುದೇ ವಿಷಯ ಆಗ್ಲಿ, ಇದೊಂತಲ್ಲ, ನಿಮ್ಗೆ ಏನಾದ್ರು ಗೊತ್ತಿಲ್ವೋ ಅದಿಲ್ಲ ಅನ್ಕೋಬೇಡಿ, ನಿಮಗೆ ಗೊತ್ತಿಲ್ಲ ಅಷ್ಟೇ.
ಎಸ್, ಎಸ್,
ಸೊ ಈ ಒಂದು ತತ್ವವನ್ನು ಇಟ್ಕೊಳ್ಳಿ. ಜಾಯ್ನ್ ಆಗ್ತೀರಾ ಅಂದ್ರೆ ಖಂಡಿತ ನಿಮ್ಗೆ ಕಮೆಂಟ್ ಬಾಕ್ಸಲ್ಲೂ ಮತ್ತೆ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ. ಅಂಡ್ ಈ ವಿಡಿಯೋ ಮಾಡ್ತಾ ಇರ್ತಕ್ಕಂಥ ನೀವು ಜಾಯ್ನ್ ಆಗ್ಲೇಬೇಕು ಅಂತ ಏನಲ್ಲ, ಬಟ್ ಒಂದು ತಿಳ್ಕೊಳ್ಳಿ. ಫಾರ್ ಎಕ್ಸಾಂಪಲ್ ಹೇಳಿದ್ನಲ್ವ, 1% ಅಷ್ಟೇ ಬಿಲೀವ್ ಮಾಡೋದು, 1% ಅಷ್ಟೇ ಅಚೀವ್ ಮಾಡೋದು ಕೂಡ. ಇನ್ನೂ ಒಂದೇನು ಅಂದ್ರೆ, ನಂಬಿಕೆ ಇಲ್ಲ ಅಂದ್ರೆ ಯಾವುದು ಆಗಲ್ಲಣ್ಣ.
ಖಂಡಿತ ಆಗೋದಿಲ್ಲ. ಎಸ್, ಮೊದಲು ನಾವು ಮಾಡೋ ಕೆಲ್ಸದ ಮೇಲೆ ನಂಬಿಕೆ ಇಡಬೇಕು.
ಎಸ್
ನಂಬಿಕೆ ಇತ್ತು ಅಂತ ಹೇಳಿದ್ರೇನೆ ನಾವು ಅದ್ರ ಮೇಲೆ ಇಂಟ್ರೆಸ್ಟ್ ಕೊಟ್ಟು ಕೆಲಸ ಮಾಡ್ತೀವಿ. ಸೊ ಅವಾಗ್ಲೇ ವರ್ಕ್ ಆಗೋದು.
Yes,
Without trust we can't do anything ನನ್ನ ಪ್ರಕಾರ.
ಕರೆಕ್ಟ್. ಹೌದಣ್ಣ, ಹೌದು.
ಎಸ್,
ನಾನು ಅನೇಕ ವಿತ್ ಪ್ರೂಫ್ ಹಾಕ್ಬಿಟ್ಟಿದ್ದೀನಿ ಅನೇಕ ವಿಡಿಯೋಗಳಲ್ಲಿ ವಿತ್ ಪ್ರೂಫ್ ಹಾಕಿದ್ದೀನಿ.
ನೋಡಿದ್ದೀನಿ, ನಾನು ಕೆಲವೊಂದು ನೋಡಿದ್ದೀನಿ, ತುಂಬಾ ಚೆನ್ನಾಗಿ ಬರ್ತಾ ಇದೆ. ವೀಕ್ಷಕರೇ, ದಯವಿಟ್ಟು ಫಾಲೋ ಮಾಡಿ. ನಿಜವಾಗ್ಲೂ ನಿಮ್ಮ ಲೈಫಲ್ಲಿ ನೀವು ಚೇಂಜಸ್ ನೋಡೇ ನೋಡ್ತೀರಾ, ಫಾರ್ ಶೋರ್ ನೋಡ್ತೀರಾ.
Thank you ಅಣ್ಣ, thank you so much. ಇಲ್ಲಿಗೆ ಇದನ್ನ ಎಂಡ್ ಮಾಡ್ತಾ ಇದೀವಿ. Thank you.
Thank you so much for inviting me.
Next, thank you. Next $100 ಆಗುತ್ತಲ್ಲ, ಅವಾಗೊಂದು ಮಾಡ್ತಾ ಹೋಗೋಣ,
ಖಂಡಿತ ಮಾಡೋಣ, ಆದಷ್ಟು ಬೇಗ ಮತ್ತೆ ಬರ್ತೀವಿ. ಇವಾಗ ಏನ್ ಅನ್ಕೊಂಡಿದೀವಿ ಅದಕ್ಕೆ ವಿತ್ ಪ್ರೂಫ್ ಸಮೇತ ನಿಮಗೆ ತೋರಿಸ್ತಾ ಹೋಗ್ತೀವಿ.
ಹಾಕೋಣ. ಎಸ್, ಏನೇನು ಹೇಳಿದ್ನಲ್ವಾ ಎಲ್ಲದಕ್ಕೂ ಕೂಡ ಪ್ರೂಫನ್ನು ಕೂಡ ಎಲ್ಲ ಹಾಕಿರ್ತೀವಿ. Thank you so much. Bye, take care.
Thank you so much. Bye bye, take care.